Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಕಾಟನ್ ಥ್ರೆಡನ್ನು ಉಪಯೋಗಿಸ್ಕೊಂಡು ಬೇಬಿ ಕುಚ್ಚು ಯಾವ ರೀತಿ ಕಟ್ಟುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಬಂದುಬಿಟ್ಟು ನೋಡಿ, ನಾನು ಹೆಮ್ಮಿಂಗ್ ನೀಡಲ್ ತೊಗೊಂಡಿದ್ದೀನಿ. ಬಟ್ ಹೆಮ್ಮಿಂಗ್ ನೀಡಲ್ ಏನು ಬೇಕಾಗಲ್ಲ ಇದಕ್ಕೆ. ನಾನು ಆಲ್ರೆಡಿ ದಾರನ ಸುತ್ತಬಿಟ್ಟು ಈ ರೀತಿಯಾಗಿ ಸೂಜಿಗೆ ಏರ್ಸಿಟ್ಕೊಂಡಿದ್ದೀನಿ. ನಾನು 4 ದಾರನ ತೊಗೊಂಡಿದ್ದೆ ಆ್ಯಕ್ಚುಲಿ ರೆಡ್ ಕಲರು. 4 ದಾರದಲ್ಲಿ ನನಗೆ ಒಂದು ದಾರ ಖಾಲಿ ಆಗೋಯಿತು. ನಾನು ಬಂದುಬಿಟ್ಟು ಇದರಲ್ಲಿ 4 ದಾರನ ತೊಗೊಂಡ್ಬಿಟ್ಟು 80 ಲೇಯರ್ ಸುತ್ಕೊಂಡಿದ್ದೆ. 80 ಲೇಯರ್ ಸುತ್ಕೊಂಡ್ರೆ ಇಷ್ಟೇ ಆಗಿರೋದು ನೋಡಿ. ಈ ರೀತಿಯಾಗಿ 4 ದಾರದಲ್ಲಿ 80 ಲೇಯರ್ಸನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ನಾರ್ಮಲ್ ನೀವು ಕುಚ್ಚಿಗೆ ಯಾವ ರೀತಿ ದಾರನ ಪೋನ್ಸ್ಕೊತೀರೋ ಆ ರೀತಿ ಪೋನ್ಸ್ಕೋಬೇಕು ಅಷ್ಟೇ. ದಾರ ಮತ್ತು ಕಟ್ಟರು, ಜರಿ ಏನು ಬೇಕಾಗಲ್ಲ ಇದಕ್ಕೆ ಕಟ್ಟುವುದಕ್ಕೆ. ಯಾಕಂದರೆ ಜರಿ ಕಟ್ಟಿದ್ರೆ ಅಷ್ಟೊಂದು ಟೈಟಾಗೂ ಕುತ್ಕೊಳ್ಳಲ್ಲ ಕಾಟನ್ ಥ್ರೆಡ್ ಮೇಲೆ, ಆ್ಯಂಡ್ ಬೇಗ ಬಂದುಬಿಡುತ್ತೆ. ಸೊ ಅದರಿಂದಾಗಿ ಜರಿ ಏನು ಬೇಕಾಗಲ್ಲ. ಇದಕ್ಕೆ ಬೇಕಾಗುವ ಮೆಟೀರಿಯಲ್ಸ್ ಇಷ್ಟೇ. ಇವಾಗ ನೋಡಿ, ನಾನು ಸ್ಯಾರಿನ ಉಲ್ಟಾ ಹಾಕೊಂಡ್ಬಿಟ್ಟು ನಾರ್ಮಲ್ ನೀವು ಬೇಬಿ ಕುಚ್ಚು ಹಾಕೋದಕ್ಕೆ ಯಾವ ರೀತಿ ಹಾಕ್ಕೊತೀರೋ ಅದೇ ರೀತಿನ ಸ್ಯಾರಿನ ಹಾಕೊಂಡ್ಬಿಟ್ಟು ಇಲ್ಲಿ ನಾನು ಏನು ದಾರನ ಮೊದಲೇ ಪೋನ್ಸ್ ಇಟ್ಕೊಂಡಿದ್ದೆ ಅಲ್ಲ, ಆ ದಾರನ ಕೆಳಗಡೆಯಿಂದ ಮೇಲ್ಗಡೆಗೆ ಈ ರೀತಿಯಾಗಿ ಹೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಈ ಕುಚ್ಚು ಹಾಕೋದು ತುಂಬ ಅಂದರೆ ತುಂಬ ಸುಲಭ ಆ್ಯಂಡ್ ಬೇಗ ಕೂಡ ಆಗೋಗುತ್ತೆ. ನಿಮಗೆ ಒಂದು 30 ಮಿನಿಟ್ಸ್ ಆದರೆ ಸಾಕು, ಸ್ಯಾರಿ ಫುಲ್ ಆಗೋಗ್ಬಿಡುತ್ತೆ. ನೋಡಿ, ಇಲ್ಲಿ ನಾನು ಕಾಟನ್ ದಾರನೇ ತೊಗೊಂಬಿಟ್ಟು ಜರಿ ಬದಲು ಇಲ್ಲಿ ನಾನು ಕಾಟನ್ ದಾರನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದೆರಡು ದಾರದಲ್ಲಿ ಕಟ್ ಮಾಡ್ಕೊಂಬಿಟ್ಟು ಒಂದು 3ರಿಂದ 4 ಲೇಯರ್ ತೊಗೊಂಬಿಡಿ. ಅದನ್ನು ತೊಗೊಂಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಒಂದು 5ರಿಂದ 6 ರೌಂಡ್ ಸುತ್ತಬಿಟ್ಟು ಟೈಟಾಗಿ ಗಂಟುಗಳನ್ನು ಹಾಕ್ಕೋಬೇಕು. ಆವಾಗ ಯಾವುದೇ ಕಾರಣಕ್ಕೂ ನಿಮಗೆ ಕುಚ್ಚು ಬಿಟ್ಕೊಳ್ಳಲ್ಲ ಆ್ಯಂಡ್ ಹಾಗೇನೆ ಗಂಟು ಕೂಡ ಬಿಟ್ಕೊಳ್ಳಲ್ಲ, ತುಂಬ ಗಟ್ಟಿಯಾಗಿರುತ್ತೆ ಕುಚ್ಚು. ಸ್ಯಾರಿ ಕಿತ್ತೋದ್ರೂ ಕೂಡ ನಿಮಗೆ ಕುಚ್ಚು ಏನೂ ಆಗಲ್ಲ. ಈ ಕಾಟನ್ ಕುಚ್ಚಿಗೆ ಬಂದುಬಿಟ್ಟು ನಾನು 1.5 ಲೆಂತನ್ನು ಬಿಟ್ಕೊಂಡಿದ್ದೀನಿ, ಹಾಗೇನೆ 1.5 ಗ್ಯಾಪನ್ನು ಕೂಡ ಬಿಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಕುಚ್ಚು ಕೂಡ ಅಷ್ಟೇ, ಕೆಳಗಡೆಯಿಂದ ಮೇಲ್ಗಡೆಗೆ ದಾರವನ್ನು ಹೇಳ್ಕೊಂಬಿಟ್ಟು ಈ ರೀತಿಯಾಗಿ ನೀಟಾಗಿ ಕೈಯಲ್ಲಿ ದಾರನ ಒಂಥರ ಐನಿಂಗ್ ಥರ ಕೈಯಲ್ಲಿ ಈ ರೀತಿ ಮಾಡ್ಕೋಬೇಕು ಚೆನ್ನಾಗಿ ಒಂದೆರಡರಿಂದ 3 ಸಲ. ಅವಾಗ ಏನಾಗುತ್ತೆ, ನಮಗೆ ದಾರ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಈ ಕುಚ್ಚಿಗೂ ಕೂಡ ಅಷ್ಟೇ ನೋಡಿ, ನಾನು ಕಾಟನ್ ಥ್ರೆಡ್ನೇ ಕಟ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಒಂದು 3ರಿಂದ 4 ರೌಂಡ್ಗಳನ್ನು ಸುತ್ಕೊತೀನಿ. ಸುತ್ಕೊಂಡ್ಬಿಟ್ಟು ಟೈಟಾಗೇ ಇದನ್ನು ಕೂಡ ಅಷ್ಟೇ ಟೈಟಾಗಿ ಗಂಟು ಹಾಕ್ಕೊತೀನಿ. ಆ್ಯಂಡ್ ಈ ಕುಚ್ಚು ಹಾಕೋದಕ್ಕೆ ಅಷ್ಟೇ ತುಂಬ ಅಂದರೆ ತುಂಬ ಬೇಗ ಆಗೋಗುತ್ತೆ. ಆ್ಯಂಡ್ ಹಾಕ್ದಂಗೆ ಗೊತ್ತಾಗಲ್ಲ ನಿಮಗೆ, ಅಷ್ಟು ಬೇಗ ಆಗೋಗ್ಬಿಡುತ್ತೆ ಇದು. ನೋಡಿ, ಆಮೇಲೆ ಕುಚ್ಚು ಕಟ್ಟಿದ್ದಾದಮೇಲೆ ಬಾಚಣಿಗೆ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಬಾಚ್ಕೋಬೇಕು ಕುಚ್ಚನ್ನು. ಯಾಕಪ್ಪ ಈ ರೀತಿ ಮಾಡ್ಕೋಬೇಕಂದ್ರೆ, ಯಾಕಂದರೆ ನಾವು ಕಾಟನ್ ಥ್ರೆಡ್ ತೊಗೊಂಡಿರೋದ್ರಿಂದ ಅದು ಕಟ್ ಮಾಡಬೇಕಾದ್ರೆ ನೀಟಾಗಿ ಲೆವೆಲಾಗಿ ಬರಲ್ಲ ನಮಗೆ. ಸೊ ಅದರಿಂದಾಗಿ ಈ ರೀತಿ ಬಾಚಣಿಗೆಯಿಂದ ಬಾಚ್ಕೊಂಡ್ಬಿಟ್ಟು ನೀಟಾಗಿ ಎಕ್ಸ್ಟ್ರಾ ಥ್ರೆಡ್ ಏನು ಬಂದಿರುತ್ತೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇವಾಗ ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಎಕ್ಸ್ಟ್ರಾ ಥ್ರೆಡ್ಡು ಎಷ್ಟೊಂದು ಬಂದಿದೆ, ಇದೆಲ್ಲ ನಾವು ಕಟ್ ಮಾಡ್ಕೊಬೇಕು. ಆವಾಗ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ.
ಯಾರಾದರೂ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರೆ ಕುಚ್ಚು ಕಟ್ಟುವುದಕ್ಕೆ ಈ ಕಾಟನ್ ಥ್ರೆಡ್ಗಳಲ್ಲಿ ಟ್ರೈ ಮಾಡಿ, ನಿಮ್ಗೆ ತುಂಬ ಅಂದರೆ ತುಂಬ ಬೇಗನೆ ಫಿನಿಶಿಂಗ್ ಬರುತ್ತೆ. ಕಾಟನ್ ಥ್ರೆಡ್ಡಿಂದ ಟ್ರೈ ಮಾಡಿದ್ರೆ ಕುಚ್ಚು ಕಟ್ಟುವುದಕ್ಕೆ ಫಿನಿಶಿಂಗ್ ಅನ್ನೋದು ತುಂಬ ಬೇಗ ಬರುತ್ತೆ. ನೋಡಿ, ಇದು ನಾನು ಆವಾಗಲೇ ಸ್ಯಾರಿನ ಉಲ್ಟಾ ಹಾಕ್ಕೊಂಡಿದ್ದೆ, ಇವಾಗ ತಿರುಗಿಸ್ಬಿಟ್ಟು ನೋಡ್ತಾ ಇದ್ದೀನಿ ನೋಡಿ. ಸ್ಯಾರಿನ ಸೀದಾ ಮಾಡ್ಕೊಂಡ್ರೆ ಈ ರೀತಿಯಾಗಿ ನೀಟಾಗಿ ಫಿನಿಶಿಂಗ್ ಆಗಿ ಇರುತ್ತೆ ಕುಚ್ಚು. ಕುಚ್ಚು ಕಟ್ಟುವುದಕ್ಕೆ ಟೈಮ್ ತೊಗೊಳ್ಳಲ್ಲ ಇದು. ಕುಚ್ಚನ್ನು ನೀಟಾಗಿ ಬಾಚಣಿಗೆಯಿಂದ ಬಾಚಿಬಿಟ್ಟು ಕಟ್ ಮಾಡೋದಿದೆಯಲ್ಲ, ನೀಟಾಗಿ ಫಿನಿಶಿಂಗ್ ಮಾಡೋದೇ ಇದಕ್ಕೆ ಟೈಮ್ ತಗೊಳ್ಳೋದು. ಕುಚ್ಚು ಕಟ್ಟೋದೊಂದು 10 ನಿಮಿಷ ಆದರೆ ಇದೊಂದು 15ರಿಂದ 20 ನಿಮಿಷ ಆಗುತ್ತೆ. ನೋಡಿ, ಈ ಕುಚ್ಚನ್ನು ಕೂಡ ನಾನು ಅದೇ ರೀತಿಯಾಗಿ ಕಟ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಯಾರಾದರೂ ಫಸ್ಟ್ ಟೈಮ್ ಕುಚ್ಚು ಕಟ್ಟುವುದು ಟ್ರೈ ಮಾಡ್ತಾಯಿದ್ರೆ ಈ ಕಾಟನ್ ಥ್ರೆಡ್ಡಿಂದ ಟ್ರೈ ಮಾಡಿ, ತುಂಬ ಬೇಗನೆ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇವಾಗ ಮಾಡ್ಕೊತಾ ಇದ್ದೀನಲ್ಲ, ಇದೇ ಫಸ್ಟ್ ಯಾವ ರೀತಿ ಮಾಡ್ಕೊಂಡ್ವಿ ಅದೇ ರೀತಿಯಾಗಿ ನಿಮ್ಮ ಇಷ್ಟ, ಒಂದು ಐದೈದು ಕುಚ್ಚು ಎರಡೆರಡು ಕುಚ್ಚು ಕಟ್ಟಿದ ಮೇಲೆ ಫಿನಿಶಿಂಗ್ ಮಾಡ್ಕೊತೀರಾ ಅಥವಾ ಒಟ್ಟಿಗೆ ಎಲ್ಲವನ್ನು ಫಿನಿಶಿಂಗ್ ಮಾಡ್ಕೊತೀರೋ ಅದು ನಿಮ್ಮ ಇಷ್ಟ. ನೋಡಿ, ಇವಾಗ ನಾನು ಫಿನಿಶಿಂಗ್ ಮಾಡಿದ್ದಾಯಿತು. ಈ ರೀತಿಯಾಗಿ ನೀಟಾಗಿ ಕಾಣಿಸುತ್ತೆ ಕುಚ್ಚುಗಳನ್ನು. ಸ್ಯಾರಿ ಫುಲ್ ನಾವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳೋಣ. ನೋಡಿ, ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿಬಿಟ್ಟು ಫುಲ್ ಫಿನಿಶಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀನಿ. ಫುಲ್ ಫಿನಿಶಿಂಗ್ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಕುಚ್ಚು. ಇಷ್ಟೇ ಈ ಕುಚ್ಚು ಕಟ್ಟುವುದು. Please subscribe to my channel.